ಹೇ ಹಾಯ್, ಎಲ್ರಿಗೂ ನಮಸ್ಕಾರ.
Hey, hi.
ನಾವಿವತ್ತು ಕಲಾಕಾರ್ ತ್ರೀ ಪ್ರೀಮಿಯರ್ ಶೋಗೆ ಬಂದಿದ್ದೀವಿ. ಸೊ ಇವಳು ನನ್ನ ಫ್ರೆಂಡ್ ಸ್ಮಿತಾ ಅಂತ.
Hi.
And ಇವಳು ಗೊತ್ತಲ್ಲ, ನನ್ನಾಕಿ Heroine, ನಮ್ಮ
Hi. Rishika, Rishika, Rishika.
ಹೆಸರಲ್ಲೇ ಕಣೆ, ಉತ್ತರ ಕರ್ನಾಟಕದ ಸ್ಟಾರ್ ರಿಷಿಕಾ.
Rishika.
ಆ್ಯಂಡ್ ನಾನು ಡಿಂಪಲ್ ಗರ್ಲ್. ಸೊ ನಾವಿವತ್ತು ಇಲ್ಲಿ ಬಂದಿದ್ದೀವಿ. ಆ್ಯಂಡ್ ಇಲ್ಲಿ ಯಾರು ಬಂದಿದ್ದಾರೆ ಗೊತ್ತಾ?
ಏನು ಬರೀ ಮೂವತ್ತು ಪರ್ಸೆಂಟ್ ಕಳ್ಸಿ, ಇನ್ನು ಎಪ್ಪತ್ತು ಪರ್ಸೆಂಟ್ ಬೇಕು ಅಂದ್ರೆ ಕಳಿಸ್ತೀನಿ.
ಇನ್ನು
ಯಾರು ಇವರು? Hi sir.
Hi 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 hi.
ಸಿಗೋದೇ ಇಲ್ಲ.
ಹಂಗೆ ಬರ್ತಾರೆ, ವಿಡಿಯೋ ಮಾಡ್ತಾರೆ.
ಇವ್ರು ಗೊತ್ತಲ್ಲ.
ನಮ್ಮನ್ನು ನೋಡ್ರಮ್ಮ, ನಾವಿದೀವಿ ಪಕ್ಕದಲ್ಲಿ. ಸರ್ ಒಬ್ರೇ ಇದ ವೈಟ್ ಇದಾರೆ ಅಂದ್ಬಿಟ್ಟು ನಮ್ಮನ್ನು ನೋಡಿ ಹೇಗೋ.
ಹಾಯ್, ನಿಮ್ಮ ಹೆಸರು?
ಸಿದ್ದು ಅಂತ.
ಸಿದ್ದು ಆ್ಯಂಡ್ ಡಾಗ್ ಅವರು.
ಸಿದ್ದು ಆರ್ಟಿಸ್ಟ್
ರೀಲ್ ಮಾಡ್ತಾ ಇದ್ದೀರಾ? ರೀಲ್ ಮಾಡ್ತಾ ಇದ್ದೀರಾ?
ಹಾಯ್.
ಸರ್. ಹಂಗೆ ಒಂದು ಡೈಲಾಗ್
ಏನು?
ಏನ್ ಹೇಳ್ಬೇಕು ಹೇಳಿ.
ಏ, ನಮ್ಗೆಲ್ಲ ಬರಲ್ಲ, ಇವ್ರೇನೋ ಡೈಲಾಗ್.
ಇನ್ನು ಸ್ವಲ್ಪ ಹೊತ್ತು ಸ್ಟಾರ್ಟ್ ಆಗುತ್ತೆ.
ಹೌದಾ? ಇವ್ರು ಗೊತ್ತಲ್ಲ.
ಓ, ಇವರು. ಆ್ಯಂಡ್ ಇಲ್ಲಿ ನೋಡಿ ಯಾರು ಕುತ್ಕೊಂಡಿದ್ದಾರೆ, ರೇಷ್ಮಾ ಆಂಟಿ ಮತ್ತೆ ಅವ್ರ ಹೆಸರು ಗೊತ್ತಿಲ್ಲ.
ಹಾಯ್ ಮಾಡಿ.
Hi hi friends, hi friends. ಸಿಕ್ಕಾಪಟ್ಟೆ ಆಲ್ ಕ್ರಿಯೇಟರ್ಸ್ ಬಂದಿದ್ದಾರೆ.
ಯಾರು ಅಂತ ಗೊತ್ತಿಲ್ಲ. ಅಗ್ರಿಮೆಂಟ್ ಮೇ ಬಿ ಅದು ಟೋಕನ್ ಅಡ್ವಾನ್ಸ್ ಆಯ್ತು ಅಂತ.
ನೀವು ರೀಲ್ಸ್ ಮಾಡೋದು ನಿಲ್ಸ್ರೆ ಕನ್ನಡ ಜನತೆ ಚೆನ್ನಾಗಿರ್ತಾರೆ. ನೀವು ರೀಲ್ಸ್ ಮಾಡೋದು ನನ್ ಗಂಡ ಹೊಡೆದ್ಬಿಟ್ಟು ಫ್ರೆಂಡ್ಸ್ ಅನ್ನೋದು ನಿಲ್ಸಿದ್ರೆ ಕರ್ನಾಟಕ ಜನತೆ ಚೆನ್ನಾಗಿರ್ತಾರೆ.
ಪ್ರಥಮ್
ಸೂಪರ್ ಸೂಪರ್, ಹಿಂಗೆ ಹೇಳ್ತಾರಿ. ನನ್ನನ್ನ ಫ್ರೀ ಪ್ರಮೋಷನ್ ಮಾಡ್ಕೊಡ್ತಾರೆ.
ಎಲ್ಲಿ ಸುದೀಪ್ ಬಂದ್ರಾ?
ನೋಡವ, ನೀನಾದ್ರೂ ಹೇಳವ.
ಅಪ್ಪ
ಸುದಿ
ಇಲ್ಲೇ ಇದೆಯಾ?
ಏ ಸುದೀಪ್
ಇಲ್ಲಿದ್ದಾರೆ.
ಹಾ, ಸುದಿ ಅವ್ರ ಕರಿ, ಪ್ರಥಮ್ ಸುದಿ ಪ್ರಥಮ್ ಕರಿತವ್ರೆ ಅಂತ ಹೇಳಿ ಬರ್ತಾರೆ.
ಮಾತಾಡಿ ನೀವು.
ಒಂದೆರಡು ಆ ಕಡೆ ಒಂಚೂರು ಪಾಸ್ ಸರ್, ಸುದಿ ಬರ್ತಾರೆ ಇಲ್ಲಿ.
ಇಲ್ಲಿ ಬರ್ತಾರಲ್ಲ.
ಸು
ಬಾ, ಇಲ್ಲಿ ಬರಲ್ಲ.
ಸುದಿ ಅಣ್ಣನ್ ಕರ್ರಿ. ಅಣ್ಣ, ಕತ್ಲೆಲ್ಲ ಕರಿತಾರೆ ಅಂತ ಹಾಕೊಳ್ಳೇಬೇಕಣ್ಣ. ನಮ್ಗೊಂದ್ ಕನ್ನಡಕ ಯಾರಲ್ಲಿ ಇದೆ? ಸುದಿ ಏನ್ರಿ ವಿಡಿಯೋ ಎಲ್ಲ ಮಾಡ್ತಿರ್ಲಿ, ನಾವೇನೋ ಹೇಳ್ತಾ ಇರ್ತೀವಿ. ನಮ್ ಯಾರು? ಹೌದಾ? ಓಕೆ. ಅಯ್ಯಯ್ಯೋ, ನಾ ಹೇಳ್ಬಿಟ್ ಮಾಡ್ರಿ, ನಾನು ಎಲ್ಲೋ ನೋಡ್ತಾ ಇರ್ತೀನಿ ಆಮೇಲೆ.
Pratham sir.
ಓಕೆ, ನಮಸ್ಕಾರ.
Thank you sir.
ಹ್ಮ್
ಹೌದು ಹೌದು, ನೋಡಿದೀನಿ ಸರ್, ನೋಡಿದೀನಿ. ಇವಾಗ ಜ್ಞಾಪಕ ಬಂತು.
ಹ್ಮ್
ನಂಬರ್ ಕೇಳಿದ್ರು.
ಮಾಡಿ ಮಾಡಿ ಕೊಡಿ ಕೊಡಿ, ಫೋನ್ ಮಾಡಿ. ಡೆಫಿನೆಟ್ಲಿ ಮಾಡ್ತೀನಿ. Because Vijay sir ನಾನು ತುಂಬಾ ಒಳ್ಳೆ ಬಾಂಡಿಂಗ್ ಇದ್ದೀವಿ. ಏನ್ ಮಾಡ್ಕೊಂಡಿದ್ದೀರಾ?
ಎಲ್ಲ ಹೋಗ್ತದೆ ಗಂಗಾ?
ಚೆನ್ನಾಗಿ ಒಳ್ಳೇದಾಗ್ಲಿ. ಬರ್ತೀನಿ ಇರೋಣ, ಫೋಟೋ ತಗೊಂಡ್ ಬರ್ತಾರ. ಚೆನ್ನಾಗಿದ್ದೀರಾ? ಅಯ್ಯೋ ದೇವ್ರೇ, ಒಂದೊಂದು ಒಂದೊಂದು ಮುತ್ತುಗಳು. ತಪಸ್ ಮಾಡಿ ಅಲ್ಲ, ನೀವು ಸುಮ್ನೆ ಕೂತ್.
ನಂಬರ್ ತಗೊಳ್ಳಿ.
ಖಂಡಿತ ತಗೋತೀನಿ, ಹೋಗ್ತಾ ಖಂಡಿತ ತಗೋತೀನಿ. ಮೂರ್ ಮೂರ್ ಇಟ್ಕೊಂಡಿದ್ದೀನಲ್ರಿ.
ಇದು ನೀತು ಹತ್ರ ಬಂದಿಲ್ವಾ ಇವತ್ತು?
ಇವತ್ತು
ಅಂಗಡಿ ಓಪನ್ ಇದೆಯಾ?
ಫೋನ್ ನನಗೊಂದು ಮಿಸ್, ನಾನ್ ಮಾಡ್ತೀನಿ ಡೆಫಿನೆಟ್ಲಿ ಸರ್.
ಸೇವ್ ಮಾಡಿ ಫಸ್ಟು,
ಒಳ್ಳೇದಾಗ್ಲಿ ಸರ್. ಅಲ್ಲ, ಬೇ ಅವ್ರ ಗಂಡನ ಮುಂದೆ ಅವ್ರ ಹೆಂಡ್ತಿರ್ಗೆ ಡಬಲ್ ಆಯ್ತು, ಮಾಡ್ತೀನಿ ಬಿಡಿ, ನಮ್ ದೇವರಡೆ ಮಾಡ್ತೀನಪ್ಪ.
ಸೇವ್ ಮಾಡಿ ಫಸ್ಟ್ ನಂಬರ್. ನಿಮ್ಮ
ಒಳ್ಳೇದಾಗ್ಲಿ. ಬಟ್ ಎಲ್ಲಿ ರೇಷ್ಮಾ ಅವ್ರು? ಎಲ್ಲಿ
ರೇಷ್ಮಾ ಅವ್ರಲ್ಲಿ ಫೋಟೋ ತಗೊಳಕ್ ಹೋಗಿದ್ದಾರೆ,
ಅವರು? ನಮ್ ನಿಮ್ ಟೀಮ್?
ಅವ್ರ ಫ್ರೆಂಡ್. ಇಲ್ಲ ಇಲ್ಲ, ನಮ್ ನಮ್ ಟೀಮ್ ಇವರೊಬ್ರೆ.
ಓಕೆ, ರೇಷ್ಮಾ ತಂಗಿ ಕುಸ್ಮಾ ಅನ್ಕೊಂಡೆ ಅವಳನ್ನ. ಶುರು ಮಾಡಪ್ಪ, ಬೇಗ ಬೇರೆ ಎಲ್ಲ ಹೋಗ್ಬೇಕು, ಶುರು ಮಾಡಪ್ಪ.
Watch out, check, check. Hello. Mic, check, check, check. Hello.
ಇಲ್ಲ. Hello sir. Sir.
ಅದಕ್ಕೆ ಟ್ರೈಲರ್ ಹಾಕಿದ್ದು ವಿಡಿಯೋ ಮಾಡ್ಕೊಳ್ಳಿ ಅಂತ.
ಹುಡುಗಿರೇ ಮಾಡ್ತಾರೆ, ಹುಡುಗರೇ ಮಾಡ್ತಾರೆ ಅನ್ನೋದಲ್ಲ, ಅದು ಯಾವುದೋ ಒಂದು ಕಡೆಯಿಂದ ಆದಾಗ್ಲೂ ತುಂಬಾ ಸ್ಟ್ರಾಂಗ್ ಆಗಿ ನಿಂತ್ಕೊಂಡು ಅದನ್ನ ಫೇಸ್ ಮಾಡಬೇಕು ಸಿಚುವೇಶನ್ಗಳು. ಅದನ್ನ ತೋರ್ಸ್ಕೊಟ್ಟಿರೋದು ತುಂಬಾ ಖುಷಿ ಆಯ್ತು. ಅಕಸ್ಮಾತ್ ಏನಾದ್ರು ಆ ಥರ ಲವ್ ಬ್ರೇಕಪ್ ಆಯ್ತು ಅಂದ್ರೆ ಕಲಾಕಾರನ
ಅದೇ ಅಣ್ಣ ಸರ್ ಇಂದ ಅವ್ರು ಇವತ್ತು ರೆಫರ್ ಮಾಡಿ ನನಗೆ ಅವ್ರನ್ನ ಪರಿಚಯ ಮಾಡ್ಕೊಟ್ಟು ಇವತ್ತು ಇನ್ವೈಟ್ ಮಾಡಿದ್ದಾರೆ. ಇವತ್ತು ನಾನು ಮೂವಿ ನೋಡಿದ್ದು ಅದು ಶಾರ್ಟ್ ಮೂವಿ ಅಂತಾನೆ ಅನಿಸ್ಲಿಲ್ಲ, ಆದ್ರೆ ಅಷ್ಟು ಲೆವೆಲ್ಗೆ ಒಂದು ಮ್ಯೂಸಿಕ್ ಕ್ವಾಲಿಟಿ ಆಗಿರ್ಬೋದು, ಅವ್ರ ಆಕ್ಟಿಂಗ್ ಆಗಿರ್ಬೋದು, ಆಮೇಲೆ ಎಲ್ಲಾರ್ದು ಸೇರಿ ಮೊನ್ನೆ ಸರ್ <laughs> ಎಲ್ಲ ಮೊನ್ನೆ ಸಿಕ್ಕಿದ್ರು ಎಲ್ಲಾರು.
ಹರ್ಷ ಹರ್ಷ ಮೊನ್ನೆ ಒಂದ್ ನಿಮಿಷ ಸುಪ್ರೀತ್, ಒಂದ್ ನಿಮಿಷ, ಇದು ಕಾರಣ ಯಾರು ಅಂತ
ರಾತ್ರಿ ಮೂರ್ ಗಂಟೆವರೆಗೂ ಆ ಏರಿಯಾದಲ್ಲಿ ಶೂಟ್ ಮಾಡಿದೀವಿ. ಪಾಪ ನಿದ್ದೆ ಎಲ್ಲ ಗಿಟ್ಬಿಟ್ಟು ಶೂಟ್ ಮಾಡ್ಕೊಟ್ಟಿದ್ದಾರೆ ನಮ್ಗೆ. ಇಷ್ಟು ಚೆನ್ನಾಗಿ ನಾವು ಕಾಣಿಸ್ಕೊಳಕ್ ಕಾರಣನೇ ಮೇನ್ ಅವರು. ಅಂದ್ರೆ poster, D I, D O P work ಮಾಡಿದ್ದಾರೆ ಅಂಡ್ ಪ್ರತಿಯೊಂದು ಅವರೇ ಮಾಡಿದ್ದಾರೆ. ಸೊ ಬೆಸ್ಟ್ ವರ್ಕ್ ಅಂತಾನೆ ಹೇಳ್ತೀನಿ. ರಾತ್ರಿ ಮೂರ್ ಗಂಟೆವರೆಗೂ ಆ ಏರಿಯಾದಲ್ಲಿ ಶೂಟ್ ಮಾಡಿದೀವಿ. ಪಾಪ ನಿದ್ದೆ ಎಲ್ಲ ಗಿಟ್ಬಿಟ್ಟು ಶೂಟ್ ಮಾಡ್ಕೊಟ್ಟಿದ್ದಾರೆ ನಮ್ಗೆ. ಇಷ್ಟು ಚೆನ್ನಾಗಿ ನಾವು ಕಾಣಿಸ್ಕೊಳಕ್ ಕಾರಣನೇ ಮೇನ್ ಅವರು. ಅಂದ್ರೆ poster, D I, D O P work ಮಾಡಿದ್ದಾರೆ ಅಂಡ್ ಪ್ರತಿಯೊಂದು ಅವರೇ ಮಾಡಿದ್ದಾರೆ. ಸೊ ಬೆಸ್ಟ್ ವರ್ಕ್ ಅಂತಾನೆ ಹೇಳ್ತೀನಿ.
ನೀವು ಬೆಳ್ಳಗ್ ಕಾಣಿಸ್ತೀರ, ನಾನು ಎಲ್ಲಿ ಕಾಣಿಸ್ತೀನಿ?
ಫೋಟೋ ತಗೊಳ್ಳೋ.